ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಹಿಂದಿನ ಕೇಳಿದ್ದೆ, ವೇದಾಂಗ ವಿದುಷಾಂ ಮುನಾಂ ಭಾವಿತಾತ್ಮನಾಂ ಋಷಿತ್ವಪಿ ಧರ್ಮಜ್ಞ ವಿಜ್ಞೇಯಂ ತತ್ಪ್ರಸಾದಜಂ ಅಂತ. ಆ ಮುನಿಗಳಿಗೆ ಅವರು ಋಷಿಗಳಾಗಬೇಕು, ಅರ್ಥಾತ್ ವೇದಗಳನ್ನು ಅವರು ಕಾಣಬೇಕು, ದ್ರಷ್ಟಾರರಾಗಬೇಕು ಅಂತ ಹೇಳಿದ್ರೆ ಅದು ಕೂಡ ಪರಮಾತ್ಮನ ಅನುಗ್ರಹದಿಂದಲೇನೆ ಸಾಧ್ಯ. ಆ ರೀತಿಯಾಗಿ ವಿಶೇಷವಾಗಿ ಪರಮಾತ್ಮನನ್ನು ಧ್ಯಾನ ಮಾಡಿದಾಗ ಆವಾಗ ಅವರಿಗೆ ಆ ಧ್ಯಾನದಲ್ಲಿ ವೇದಗಳು ಗೋಚರವಾಗ್ತವೆ, ಫ್ಲ್ಯಾಶ್ ಆಗ್ತವೆ ಎಂಬುದಾಗಿ ತಿಳಿಸಿದರು. ಮುಂದಿನ ಶ್ಲೋಕದಲ್ಲಿ ಆ ಪರಮಾತ್ಮನ ಸ್ಮರಣೆಯಿಂದ ಆಗುವಂತಹ ಫಲವನ್ನು ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ವಿಚಿತ್ರ ರತ್ನ ಪರ್ಯಂಕೆ ಮಹಾಭೋಗೇ ಚ ಭೋಗಿನಃ ರಮಂತೆ ನಾಕಿರಾಮಾಭಿಃ ಕೇಶವಸ್ಮರಣಾತ್ ಫಲಂ. ಈ ಶ್ಲೋಕದಲ್ಲಿ ಪರಮಾತ್ಮನ ಸ್ಮರಣೆಯಿಂದ ಆಗುವಂತಹ ಫಲವನ್ನ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಕೇಶವ ಅಂತ ಹೇಳಿದ್ರೆ ಹಿಂದೆ ಅನೇಕ ಸಲ ನೋಡಿದಂತೆ ಬ್ರಹ್ಮರುದ್ರಾದಿ ದೇವತೆಗಳಿಗೆ ನಿಯಾಮಕನಾದಂಥವನು, ಅದೇ ರೀತಿಯಾಗಿ ಸುಂದರವಾದಂತಹ ಕೇಶವುಳ್ಳಂಥವನು ಪರಮಾತ್ಮ ಅಂತ. ಅಂತಹ ಪರಮಾತ್ಮನ ಸ್ಮರಣೆಯಿಂದಾಗಿ ಫಲ ಏನು ಅಂತ ಹೇಳಿದ್ರೆ ವಿಚಿತ್ರ ವಿಚಿತ್ರ ರತ್ನ ಪರ್ಯಂಕೆ ಅಂತ. ಪರ್ಯಂಕ ಅಂತ ಹೇಳಿದ್ರೆ ಹಾಸಿಗೆ ಅಂತ ಅರ್ಥ. ಎಂತಹ ಹಾಸಿಗೆ? ವಿಚಿತ್ರ ರತ್ನ ಪರ್ಯಂಕೆ, ದಿವ್ಯವಾದಂತಹ ರತ್ನ ಮುತ್ತು ವಜ್ರ ವೈಢೂರ್ಯದಿಂದ ಕೂಡಿದಂತಹ ಮಂಚ. ಅಂತಹ ಮಹಾಮಂಚ ಅದೇನಾಗಿದೆ? ಮಹಾಭೋಗೆ, ಅದು ವಿಚಿತ್ರವಾದಂತಹ ಆನಂದವನ್ನು ಸುಖವನ್ನು ನೀಡುವಂತಹ ಮಂಚ. ಅಂತಹ ಮಂಚದಲ್ಲಿ ಭೋಗಿನಃ ದೇವಾನು ದೇವತೆಗಳೊಂದಿಗೆ ಮತ್ತು ನಾಕಿರಾಮಾಭಿಹಿ, ನಾಕ ನಾಕರಾಮಾಭಿಹಿ ಅಥವಾ ನಾಕಿರಾಮಾಭಿಹಿ ಅಂತ.
ನಾಕ ಶಬ್ದಕ್ಕೆ ಅರ್ಥ ಸ್ವರ್ಗ ಅಂತ. ಯಾಕೆ ನಾಕ ಶಬ್ದಕ್ಕೆ ಸ್ವರ್ಗ ಅಂತ ಅರ್ಥ ಅಂದ್ರೆ, ಕ ಶಬ್ದಕ್ಕೆ ಒಂದು ಬ್ರಹ್ಮ ಅಂತ ಅರ್ಥ ಇದೆ. ಹಿಂದೆ ನಾವು ಕೇಶವ ಶಬ್ದಕ್ಕೆ ನೋಡ್ಬೇಕಾದ್ರೆ ಬ್ರಹ್ಮ ಅಂತ ಒಂದು ಅರ್ಥ ಇದೆ. ಇನ್ನೊಂದು ಅರ್ಥ ಸುಖ ಅಂತ ಅರ್ಥ. ಕ ಶಬ್ದಕ್ಕೆ ಕ ಶಬ್ದಕ್ಕೆ ಸುಖ ಅಂತ ಅರ್ಥ. ಯಾವುದು ಕ ಅಲ್ಲವೋ, ಸುಖ ಅಲ್ಲವೋ ಅದು ಅಕ, ಅಕ ಅಂದ್ರೆ ದುಃಖ ಅಂತ. ಯಾವುದು ಕ ಅಲ್ಲವೋ ಅದು ಅಕ ಅಂದ್ರೆ ದುಃಖ. ಯಾವುದು ದುಃಖ ಅಲ್ಲವೋ, ಯಾವುದು ಅಕ ಅಲ್ಲವೋ ಅದು ನಾಕ. ಯಾವುದು ಕ ಅಲ್ಲವೋ ಅದು ಅಕ, ಯಾವುದು ಅಕ ಅಲ್ಲವೋ ಅದು ನಾಕ ಅಂತ. ಹಾಗಾಗಿ ನಾಕ ಅಂದ್ರೆ ದುಃಖ ಅಲ್ಲದ್ದು ಅಂತ, ಅಂದ್ರೆ ವಿಶಿಷ್ಟವಾದಂತಹ ಸುಖ ಇರುವುದು ಸ್ವರ್ಗ ಅಂತ ಅರ್ಥ ಆಯಿತು. ಇದನ್ನು ಡೈರೆಕ್ಟ್ ಆಗಿ ಹೇಳ್ಬೋದಾಗಿತ್ತು, ಯಾಕೆಂದ್ರೆ ಕ ಶಬ್ದಕ್ಕೇನೆ ಏನಂತ ಅರ್ಥ ಇದೆ, ಸುಖ ಅಂತ ಅರ್ಥ ಇದೆ. ಹಾಗಾಗಿ ಡೈರೆಕ್ಟ್ ಆಗಿ ಕ ಅಂತ ಹೇಳ್ಬೋದಾಗಿತ್ತು. ಕ ಅಲ್ಲದೆ ಇರುವುದು ಅಕ, ಅಕ ಇಲ್ಲದೆ ಅಲ್ಲದೆ ಇರುವುದು ನಾಕ ಅಂತ, ಸ್ವರ್ಗ ಅಲ್ಲದೆ ಇರುವುದು ಸುಖ ಅಲ್ಲದೆ ಇರುವುದು ದುಃಖ, ದುಃಖ ಅಲ್ಲದೆ ಇರುವುದು ಮತ್ತೆ ಸುಖ ಅಂತ. ಈ ರೀತಿಯಾಗಿ ಏನೋ ಒಂದು ನಾವು ಕನ್ನಡದಲ್ಲಿ ಹೇಳುವಂತೆ ಕಂಕಣ ಸುತ್ತಿ ಮೈಲಾರಕ್ಕೆ ಬಂದ ಕೊಂಕಣ ಸುತ್ತಿ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಈ ರೀತಿಯಾಗಿ ದ್ರಾವಿಡ ಪ್ರಾಣಾಯಾಮವನ್ನು ಯಾಕೆ ಮಾಡಿದ್ರು ಅಂತ. ದ್ರಾವಿಡ ಪ್ರಾಣಾಯಾಮ ಹೀಗ್ ಮಾಡೋದು ಪ್ರಾಣಾಯಾಮ, ಹೀಗ್ ಮತ್ತೆ ಕೈ ಹಾಕಿ ಮಾಡ್ಕೊಳ್ಳೋದು ದ್ರಾವಿಡ ಪ್ರಾಣಾಯಾಮ. ಆ ರೀತಿಯಾಗಿ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ವ್ಯಾಕರಣದಲ್ಲಿ, ಸಂಸ್ಕೃತ ವ್ಯಾಕರಣದಲ್ಲಿ ಒಂದು ನಿಯಮ ಇದೆ. ನಾವು ಪ್ರಕೃತಮರ್ಥಂ ಸಾತಿಶಯಂ ಗಮಯತಃ ಅಂತ. ಅಂದ್ರೆ ಎರಡು ನಕಾರಗಳು, ಅದು ಆ ಶಬ್ದ ಏನಂತ ಹೇಳಿ ಹೊರಟಿದೆಯೋ ಅದನ್ನು ವಿಶೇಷವಾಗಿ ಸ್ಪೆಷಲ್ ಆಗಿ ಗಟ್ಟಿಯಾಗಿ ಹೇಳುತ್ತೆ ಅಂತ. ಈಗ ಬರೀ ಸುಖ ಇರೋದು ಅಂತ ಹೇಳಿದ್ರೆ ಅಷ್ಟು ಗಟ್ಟಿ ವಿಶೇಷ ಅರ್ಥ ಸಿಗೋದಿಲ್ಲ. ದುಃಖ ಅಲ್ಲದೆ ಇರುವುದು ಅಂತ ಹೇಳಿದ್ರೆ ಅಲ್ಲಿ ದುಃಖದ ಸ್ಪರ್ಶವೇ ಇಲ್ಲ ಅಂತ ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ನೇರವಾಗಿ ಕ ಅಂತಾನೆ ಹೇಳ್ಬೋದಾಗಿದ್ರು ಕೂಡ ಕ ಅಲ್ಲದೆ ಇರೋದು ಆ ಸುಖ ಅಲ್ಲದೆ ಇರುವುದು ದುಃಖ, ದುಃಖ ಅಲ್ಲದೆ ಇರುವುದು ನಾಕ ಅಂತ ಈ ರೀತಿಯಾಗಿ ನಾಕ ಅಂತ ಹೇಳಿದ್ದಾರೆ. ಹಾಗಾಗಿ ನಾಕ ಅಂತ ಹೇಳಿದ್ರೆ ಸ್ವರ್ಗ. ನಾಕ ರಾಮಾಭಿಹಿ, ರಾಮ ಅಂತ ಹೇಳಿದ್ರೆ ಸ್ತ್ರೀಯರು ಅಂತ. ಅಂತಹ ಸ್ತ್ರೀಯರೊಂದಿಗೆ ರಮಂತೆ ವಿಶಿಷ್ಟವಾದಂತಹ ಆನಂದವನ್ನು ಅನುಭವಿಸ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು, ಭಕ್ತಿಯಿಂದ ಕೇಶವನನ್ನು ಯಾರು ಸ್ಮರಣೆಯನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳು ವಿಶೇಷವಾಗಿ ವಿಚಿತ್ರ ರತ್ನ ಪರ್ಯಂಕೆ ಮಹಾಭೋಗೆ, ವಿಶಿಷ್ಟವಾದಂತಹ ಆನಂದವನ್ನು ಕೊಡುವಂತಹ ಆ ರತ್ನದಿಂದ ಕೂಡಿದಂತಹ ವಿಶಿಷ್ಟವಾದಂತಹ ಮಂಚದಲ್ಲಿ ಆ ದೇವಾನು ದೇವತೆಗಳೊಟ್ಟಿಗೆ, ಅದೇ ರೀತಿಯಾಗಿ ನಾಕರಾಮಾಭಿಹಿ ಆ ಸ್ವರ್ಗದ ಸ್ತ್ರೀಯರೊಂದಿಗೆ ವಿಶಿಷ್ಟವಾದಂತಹ ಭೋಗವನ್ನು ಅನುಭವಿಸ್ತಾರೆ.
ಯಾಕೆ ಅಂತ ಹೇಳಿದ್ರೆ ಕೇಶವ ಸ್ಮರಣಾತ್ ಫಲಂ, ಪರಮಾತ್ಮನ ವಿಶಿಷ್ಟವಾದಂತಹ ಸ್ಮರಣೆಯ ಫಲ ಎಂಬುದಾಗಿ ಅದರ ಒಂದು ಫಲವನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ಚಿತ್ರ ಪರ್ಯಂಕೆ ಮಹಾಭೋಗೇ ಚ ಭೋಗಿನಃ ನಮಂತೆ ನಾಕಿರಾಮಾಭಿಹಿ ಅಥವಾ ನಾಕರಾಮಾಭಿಹಿ ಕೇಶವ ಸ್ಮರಣಾತ್ ಫಲಂ ಎಂಬುದಾಗಿ ಈ ಶ್ಲೋಕದ ಆಂತರ್ಯ. ವಿಡಿಯೋ ಕರೆಕ್ಟ್ ಆಗಿ ಬರ್ತಾ ಇದೆನಾ? ಯಾರಾದ್ರೂ ಅನ್ಮ್ಯೂಟ್ ಮಾಡಿ. ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಇದೆ
ಆಚಾರ್ಯ.
ಸ್ವಲ್ಪ ಕ್ಲಿಯರ್ ಇಲ್ಲ ಆಚಾರ್ಯ.
ಆಚಾರ್ಯ ಕ್ಲಿಯರ್ ಇಲ್ಲ ಆಚಾರ್ಯ.
ಇಲ್ಲ, ಕ್ಲಿಯರ್ ಇಲ್ಲ
ಸ್ವಲ್ಪ
ವಾಯ್ಸ್ ಕ್ಲಿಯರ್
ಗುರುಗಳೇ.
ಕ್ಲಿಯರ್ ಇಲ್ಲ ವಾಯ್ಸ್ ವಾಯ್ಸ್ ಆಡಿಯೋ
ಇದೆನಾ?
ವಾಯ್ಸ್
ಅಲ್ಲ, ವಾಯ್ಸ್ ಕ್ಲಿಯರ್ ಇದೆನಾ?
ಬರ್ತಿದೆ, ಬರ್ತಿಲ್ಲ ವಿಡಿಯೋ.
ಬ್ರೇಕ್ ಆಗ್ತಾ ಇದೆ.
ಹೌದಾ, ಒಂದ್ ಸೆಕೆಂಡ್ ಸರಿ ಮಾಡಿ.
ವಿಡಿಯೋ ವಿಡಿಯೋ ಕ್ಲಾರಿಟಿ ಇಲ್ಲ ಆಚಾರ್ಯ.
ಸರಿ ಸರಿ, ಒಂದ್ ಸೆಕೆಂಡ್. ಹೀಗೆ ವಿಚಿತ್ರ ರತ್ನ ಪರ್ಯಂಕೆ ಅನ್ನುವಂತಹ ಶ್ಲೋಕದ ಆಂತರ್ಯ. ಮುಂದಿನ ಶ್ಲೋಕ ಅಶ್ವಮೇಧ ಸಹಸ್ರಾಣಾಂ ಯಸ್ ಸಹಸ್ರಂ ಸಮಾಚರೇತ್ ನಾಸೌ ತತ್ಫಲಮಾಪ್ನೋತಿ ತದ್ಭಕ್ತೈರ್ ಯದವಾಪ್ಯತೆ. ಈ ಶ್ಲೋಕದಲ್ಲಿ ಆ ಪರಮಾತ್ಮನ ಭಕ್ತರು ಯಾವ ರೀತಿಯಾದಂತಹ ಫಲವನ್ನು ಪಡೀತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಡಿಯೋ ಬೇಡ, ಹಾಗೆ ಆಡಿಯೋನೇ ಮಾಡ್ತೀನಿ ಅಂದ್ರೆ ಕ್ಲಾರಿಟಿ ಕೇಳುತ್ತೆ. ಅಶ್ವಮೇಧ ಸಹಸ್ರಾಣಾಂ ಎಸ್ ಸಹಸ್ರಂ ಸಮಾಚರೇತ್ ಅಂತ ಅಂದ್ರೆ ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿ ಸಾವಿರಾರು ಅಶ್ವಮೇಧಗಳನ್ನು ಮಾಡ್ತಾನೆ. ಸಾವಿರ ಯಜ್ಞ ಯಾಗದಲ್ಲಿ ವಿಶಿಷ್ಟವಾದಂತಹ ಯಾಗ ಅದು ಅಶ್ವಮೇಧ ಯಾಗ. ಅಂತಹ ಅಶ್ವಮೇಧ ಯಾಗಗಳನ್ನು ಸಾವಿರಾರು ಮಾಡಿದಾಗ ಅವನು ಎಷ್ಟು ಫಲವನ್ನು ಪಡೀತಾನೋ ಅದಕ್ಕಿಂತ ಹೆಚ್ಚು ಫಲವನ್ನು ತದ್ಭಕ್ತೈರ್ ಯದವಾಪ್ಯತೆ ಅಂತ ಪರಮಾತ್ಮನ ಭಕ್ತರು ಪಡೀತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಸಾವಿರಾರು ಅಶ್ವಮೇಧ ಯಾಗಗಳನ್ನು ಮಾಡಿದರೂ ಕೂಡ ಒಬ್ಬ ಪರಮಾತ್ಮನ ಭಕ್ತ ಯಾವ ಫಲವನ್ನು ಪಡೀತಾನೋ ಅಂತಹ ಫಲವನ್ನು ಆ ಸಾವಿರಾರು ಅಶ್ವಮೇಧಗಳನ್ನು ಮಾಡಿದಂತಹ ವ್ಯಕ್ತಿ ಪಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇದರ ನಿಜವಾದಂತಹ ಆಂತರ್ಯ ಏನು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಕೇವಲ ಅಶ್ವಮೇಧ ಯಾಗವನ್ನು ಮಾಡಿದರೆ ಅವನಿಗೆ ಅಷ್ಟು ಫಲ ಸಿಗಲ್ಲ ಎಂಬುದಾಗಿ ಅರ್ಥ ಅಲ್ಲ. ಭಕ್ತಿ ಮತ್ತು ಜ್ಞಾನ ಇಲ್ಲದೆ, ವಿಶಿಷ್ಟವಾದಂತಹ ಭಕ್ತಿ ಇಲ್ಲದೆ ಅಥವಾ ಜ್ಞಾನ ಇಲ್ಲದೆ ಸಾವಿರಾರು ಅಶ್ವಮೇಧಗಳನ್ನು ಮಾಡಿದರೂ ಕೂಡ ಯಾವ ಫಲ ಸಿಗುವುದಿಲ್ಲವೋ ಅಂತಹ ಫಲವನ್ನು ಪರಮಾತ್ಮನಲ್ಲಿ ಶ್ರೇಷ್ಠ ಭಕ್ತಿಯುಳ್ಳಂತಹ ಒಬ್ಬ ವ್ಯಕ್ತಿ ಪಡೆಯಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಆ ಸ್ಮೃತಿಯ ಮಾತನ್ನು ಉದಾಹರಣೆಯನ್ನಾಗಿ ಕೊಡ್ತಾರೆ ಕೋನೇರಿ ಆಚಾರ್ಯರು ವ್ಯಾಖ್ಯಾನದಲ್ಲಿ. ಅಲ್ಪ ಮಾತ್ರ ಅಕೃತೋ ಧರ್ಮೋ ಭವೇ ಜ್ಞಾನವತೋ ಮಹಾನ್ ಮಹಾನಪಿ ಕೃತೋ ಧರ್ಮೋ ಅಜ್ಞಾನಂ ನಿಷ್ಫಲೋ ಭವೇತ್ ಎಂಬುದಾಗಿ. ಅಂದ್ರೆ ಜ್ಞಾನವುಳ್ಳಂತಹ ವ್ಯಕ್ತಿ ಸ್ವಲ್ಪವೇ ಸ್ವಲ್ಪ ಯಾವುದೋ ಸಣ್ಣ ಪುಟ್ಟ ಕರ್ಮಗಳನ್ನು ಮಾಡಿದರೂ ಕೂಡ ಅದೇನಾಗುತ್ತೆ, ವಿಶಿಷ್ಟವಾದಂತಹ ಫಲವನ್ನು ಕೊಡುತ್ತೆ ಅಂತೆ. ಆದರೆ ಅಜ್ಞಾನಿ, ಜ್ಞಾನ ಇಲ್ಲದೇ ಇರುವಂತಹ ವ್ಯಕ್ತಿ ಎಂತಹ ದೊಡ್ಡ ಕಾರ್ಯವನ್ನು ಮಾಡಿದರೂ ಕೂಡ ಅದು ನಿಷ್ಫಲೋ ಭವೇತ್, ಅದು ನಿಷ್ಫಲವಾಗುತ್ತೆ ಅಥವಾ ಕಡಿಮೆ ಫಲವನ್ನು ಕೊಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅಶ್ವಮೇಧ ಯಾಗ ಅತ್ಯಂತ ಶ್ರೇಷ್ಠ ಯಾಗ, ಅದರಲ್ಲಿ ಏನು ಸಂದೇಹ ಇಲ್ಲ. ಆದರೆ ಜ್ಞಾನ, ಸರಿಯಾದಂತಹ ಜ್ಞಾನ ಮತ್ತು ಭಕ್ತಿ ಇಲ್ಲದೆ ಇರುವಂತಹ ವ್ಯಕ್ತಿ ಸಾವಿರಾರು ಅಶ್ವಮೇಧ ಯಾಗಗಳನ್ನು ಮಾಡಿದರೂ ಕೂಡ ಅವನು ಒಬ್ಬ ಪರಮಾತ್ಮನ ಭಕ್ತ, ಸಾಮಾನ್ಯ ಭಕ್ತ ಯಾವ ಫಲವನ್ನು ಪಡೀತಾನೋ ಆ ಫಲವನ್ನು ಆ ವ್ಯಕ್ತಿ ಪಡೀಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರಧಾನವಾಗಿ ಇರಬೇಕಾದದ್ದು ಭಕ್ತಿ ಎಂಬುದಾಗಿ. ಭಕ್ತಿ ಮತ್ತು ಜ್ಞಾನ, ಅದನ್ನೇ ಉಪನಿಷತ್ ಹೇಳುವಂತೆ ಆ ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ ಮಾಡುವಂತಹ ಕರ್ಮ ಅದು ತನ್ನ ಫಲವನ್ನು, ಸಂಪೂರ್ಣವಾದಂತಹ ಫಲವನ್ನು ಕೊಡಬೇಕು ಅಂತ ಹೇಳಿದ್ರೆ ವಿದ್ಯೆ, ಶ್ರದ್ಧೆ ಮತ್ತು ಉಪನಿಷತ್ತು ಇರಬೇಕು ಎಂಬುದಾಗಿ. ಹಾಗಾಗಿ ಜ್ಞಾನ ಮತ್ತು ಭಕ್ತಿಗಳು ಪ್ರಧಾನವಾದದ್ದು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಅಶ್ವಮೇಧ ಸಹಸ್ರಾಣಾಂ ಸಹಸ್ರಂ ಯಸ್ ಸಮಾಚರೇತ್ ನಾಸೌ ತತ್ಫಲಮಾಪ್ನೋತಿ ತದ್ಭಕ್ತೈರ್ ಯದವಾಪ್ಯತೆ ಎಂಬುದಾಗಿ ಆ ಜ್ಞಾನ ಮತ್ತು ಭಕ್ತಿಯ ಮಹತ್ವವನ್ನು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ.
ರೇರೇ ಮನುಷ್ಯಾಃ ಪುರುಷೋತ್ತಮಸ್ಯ ಕರೌ ನ ಕಸ್ಮಾತ್ ಮುಕುಲೀಕುರುಧ್ವಂ ಕ್ರಿಯಾಜುಷಾಂ ಕೋ ಭವತ ಭವತಾಂ ಪ್ರಯಾಸಃ ಫಲಂ ಹಿ ಯತ್ತತ್ ಪದಮಚ್ಯುತಸ್ಯ. ಈ ಶ್ಲೋಕದಲ್ಲಿ ನಮಗೆ ಅಂದರೆ ಮನುಷ್ಯರಿಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಪ್ರೇರೇ ಮನುಷ್ಯ ಪುರುಷೋತ್ತಮಸ್ಯ ಕರೋನ ಕಸ್ಮಾತ್ ಮುಕುಲೀಕುರುಧ್ವಂ ಅಂತ. ಮುಕುಲೀಕರಣ ಅಂತ ಹೇಳಿದ್ರೆ ಜೋಡಿಸುವುದು, ಒಟ್ಟಿಗೆ ಮಾಡುವುದು ಅಂತ, ಕೈಯನ್ನು ಜೋಡಿಸುವುದು ಎಂಬುದಾಗಿ ಅರ್ಥ. ಅದಕ್ಕೆ ಹೇಳ್ತಾ ಇದ್ದಾರೆ ಕ್ರಿಯಾಜುಷೋಂ ಕೋ ಭವತಾಂ ಪ್ರಯಾಸಃ ಅಂತ. ಅಂದ್ರೆ ಸಾಮಾನ್ಯವಾಗಿ ಮನುಷ್ಯರಿಗೆ ಫಲ ಬೇಕು ಅಥವಾ ಏನೋ ಕಷ್ಟ ಬಂದಿದೆ, ಪರಿಹಾರ ಆಗಬೇಕು, ಸುಖ ಸಿಗಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮನುಷ್ಯರು ಮಾಡೋದು ಯಜ್ಞಯಾಗಾದಿಗಳನ್ನ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ಕ್ರಿಯಾಜುಷಾಂಕೋ ಭವತಾಂ ಪ್ರಯಾಸಃ ಅಂತ. ಆ ಯಜ್ಞ ಯಾಗ ಅದನ್ನೆಲ್ಲ ಮಾಡಿ ಯಾಕೆ ಶ್ರಮ ಪಡ್ತೀರಾ ಅಂತ. ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಎಲ್ಲ ತಿಂಗಳುಗಟ್ಟಲೆ ಮಾಡುವಂತಹ ದೊಡ್ಡ ದೊಡ್ಡ ಸತ್ರ ಯಾಗಗಳನ್ನೆಲ್ಲ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಸ್ವರ್ಗ ಸಿಗ್ಬೇಕು ಅಂತ. ಅದಕ್ಕೆ ಹೇಳ್ತಾ ಇದ್ದಾರೆ ಕ್ರಿಯಾಜುಷಾಂಕೋ ಭವತಾಂ ಪ್ರಯಾಸ. ಅಷ್ಟು ಕಷ್ಟಪಟ್ಟು ತಿಂಗಳುಗಟ್ಟಲೆ ಕಷ್ಟಪಟ್ಟು ಆ ಹೊಗೆ ಇತ್ಯಾದಿಗಳನ್ನು ತಿಂದುಕೊಂಡು ಯಾಕೆ ಅಷ್ಟು ಕಷ್ಟಪಡ್ತೀರಾ? ರೇರೇ ಮನುಷ್ಯ ಪುರುಷೋತ್ತಮಸ್ಯ ಕರೋನ ಕಸ್ಮ ಮುಕುಲೀಕುರುದ್ಧಂ. ನೀವಿಬ್ಬರೂ ಕೂಡ ನೀವೆಲ್ಲರೂ ಕೂಡ ಕರವು ಅಂದ್ರೆ ನಿಮ್ಮ ಕೈಗಳನ್ನು ಮುಕುಲೀಕುರುದ್ಧಂ, ಪರಮಾತ್ಮನಿಗೆ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡಿ ಸಾಕು. ಅದರಿಂದ ಫಲಂ ಹಿ ಯತ್ತತ್ ಪದ ಮಚ್ಚುತಸ್ಯ ಅಂತ ಆ ಪರಮಾತ್ಮನ ವಿಶಿಷ್ಟವಾದಂತಹ ಸ್ಥಾನ ಎಂಬುದು. ಅಚ್ಯುತಸ್ಯ ಪದಂ ಯತ್ ತತ್ ಫಲಂ, ಪರಮಾತ್ಮನ ಯಾವ ಸ್ಥಾನ ಇದೆ ವೈಕುಂಠ, ಅದು ನಿಮಗೆ ಸಿಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ತಾತ್ಪರ್ಯ ಇಷ್ಟು, ನೀ ನೀವೇನು ಉತ್ತಮ ಸ್ಥಾನ ಸಿಗಬೇಕು, ಉತ್ತಮ ಲೋಕ ಸಿಗಬೇಕು ಅಂತ ಆ ಪರಮಾತ್ಮನನ್ನು ಕುರಿತು ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದೀರಾ. ಆದರೆ ಆ ಯಜ್ಞ ಯಾಗಾದಿಗಳೆಲ್ಲವೂ ಕೂಡ ಕೊಡುವಂಥದ್ದು ಸ್ವರ್ಗಾದಿ ಫಲಗಳನ್ನು ಮಾತ್ರ. ಅದಕ್ಕೆ ಮತ್ತೆ ನೀವು ತುಂಬಾ ಕಷ್ಟಪಟ್ಟು ಅದನ್ನೆಲ್ಲ ಮಾಡ್ತೀರಾ. ಆದರೆ ಅದಕ್ಕಿಂತ ಸುಲಭವಾದಂತಹ ಮಾರ್ಗ ಮತ್ತು ವಿಶಿಷ್ಟವಾದಂತಹ ಫಲವನ್ನು ಕೊಡುವಂತಹ ಮಾರ್ಗ ಅಂತ ಹೇಳಿದ್ರೆ ಅದು ಕರೌ ಕ ಮುಕುಲೀಕುರುದ್ಧಂ. ಭಕ್ತಿಯಿಂದ ನಿಮ್ಮ ಎರಡು ಕೈಗಳನ್ನು ಜೋಡಿಸಿ ಪರಮಾತ್ಮನಿಗೆ ನಮಸ್ಕಾರ ಮಾಡಿ, ಅದರಿಂದ ಪರಮಾತ್ಮ ನಿಮಗೆ ತನ್ನ ಸ್ಥಾನವನ್ನೇ, ಮೋಕ್ಷವನ್ನೇ ಕೊಡ್ತಾನೆ, ವೈಕುಂಠವನ್ನೇ ಕೊಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಜ್ಞಯಾಗಾದಿಗಳು ಅವಶ್ಯವಾಗಿ ಮಾಡಲೇಬೇಕು, ಆದರೆ ಅದು ತುಂಬಾ ಶ್ರಮವನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಪರಮಾತ್ಮನಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ಅದರಿಂದ ನಿಮಗೆ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ ಎಂಬುದಾಗಿ ಆ ಒಂದು ನಮಸ್ಕಾರದ ಮಹತ್ವವನ್ನು ಈ ಶ್ಲೋಕ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ರೇ ರೇ ಮನುಷ್ಯಾಃ ಪುರುಷೋತ್ತಮಸ್ಯ ಕರೋನಕಸ್ಮಾತ್ ಮುಕುಲೀಕುರುದ್ಧ ಕ್ರಿಯಾಜುಷಾಂಕೋ ಭವತಾಂ ಪ್ರಯಾಸಃ ಫಲಂ ಹಿ ಯತ್ತತ್ ಪದಂ ಅಚ್ಯುತಸ್ಯ ಎಂಬುದಾಗಿ ಈ ಶ್ಲೋಕದಲ್ಲಿ ಕೈ ಮುಗಿದು ನಮಸ್ಕಾರ ಮಾಡುವುದರ ಫಲವನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಮುಂದಿನ ಶ್ಲೋಕದಲ್ಲಿ ಪ್ರದಕ್ಷಿಣೆಯ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ವಿಷ್ಣೋರ್ ವಿಮಾನಂ ಯಃ ಕುರ್ಯಾತ್ ಸಕೃದ್ ಭಕ್ತ್ಯಾ ಪ್ರದಕ್ಷಿಣಂ ಅಶ್ವಮೇಧ ಸಹಸ್ರಸ್ಯ ಫಲಂ ಪ್ರಾಪ್ನೋತಿ ಮಾನವಃ. ಈ ಶ್ಲೋಕದಲ್ಲಿ ವಿಷ್ಣು ವಿಮಾನಂ ಯಃ ಕುರ್ಯಾತ್ ಸಕೃದ್ ಭಕ್ತ್ಯಾ ಪ್ರದಕ್ಷಿಣಂ ಅಂತ ಪರಮಾತ್ಮನ ವಿಮಾನಕ್ಕೆ ಯಾರು ನಮಸ್ಕಾರ ಮಾಡ್ತಾರೋ, ಪ್ರದಕ್ಷಿಣೆಯನ್ನು ಮಾಡ್ತಾರೋ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ವಿಮಾನ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಒಂದು ಆ ಗರ್ಭಗುಡಿ ಅಂತ, ಇನ್ನೊಂದು ರಥ ಎಂಬುದಾಗಿ ಹೇಳ್ತಾರೆ. ಒಂದು ಪರಮಾತ್ಮನ ಗರ್ಭಗೃಹ, ಪರಮಾತ್ಮನ ಆ ಪ್ರತಿಮೆ ಇರುವಂತಹ ಶಿಲಾಮಯ ಪ್ರತಿಮೆ ಇರುವಂತಹ ಗರ್ಭಗೃಹ, ಅದೇ ರೀತಿಯಾಗಿ ಆ ಪರಮಾತ್ಮನ ಉತ್ಸವಾದಿಗಳನ್ನು ನಡೆಸುವಂತಹ ರಥ. ಇಂತಹ ರಥಕ್ಕೆ ಮತ್ತು ಗರ್ಭಗುಡಿಗೆ ಯಾರು ಸಕೃತ್ ಭಕ್ತಿಯ ಪ್ರದಕ್ಷಿಣ ಒಮ್ಮೆಯಾದರೂ ಕೂಡ ಆ ಭಕ್ತಿಯಿಂದ ಪ್ರದಕ್ಷಿಣೆಯನ್ನು ಮಾಡ್ತಾರೋ ಅಂತಹ ವ್ಯಕ್ತಿ ಅಶ್ವಮೇಧ ಸಹಸ್ರಸ್ಯ ಫಲಂ ಪ್ರಾಪ್ನೋತಿ ಮಾನವಃ ಅಂತ ಸಾವಿರಾರು ಅಶ್ವಮೇಧ ಯಾಗಗಳನ್ನು ಮಾಡಿದಂತಹ ಫಲವನ್ನು ಪಡಿತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ವ್ಯಾಖ್ಯಾನಕಾರರು ಹೇಳ್ತಾ ಇದ್ದಾರೆ, ಒಂದು ಪ್ರಸಿದ್ಧವಾದಂತಹ ಮಾತಿದೆ, ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನವಿದ್ಯತೆ ಅಂತ. ಅಂದ್ರೆ ಆ ರಥದಲ್ಲಿ ಇರುವಂತಹ ಪರಮಾತ್ಮನನ್ನು ನೋಡಿದಾಗ, ರಥೋತ್ಸವಾದಿಗಳ ಸಂದರ್ಭದಲ್ಲಿ ಆ ರಥದಲ್ಲಿ ಇರುವಂತಹ ಪರಮಾತ್ಮನ ದರ್ಶನ, ಆ ರಥವನ್ನು ಎಳೆಯುವುದು ಮುಂತಾದಂತಹ ಕರ್ಮಗಳನ್ನು ಮಾಡಿದಾಗ ವಿಶಿಷ್ಟವಾದಂತಹ ಫಲ ಎಂಬುದು ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರದಕ್ಷಿಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಎಂಬುದಾಗಿ ತಿಳಿಸ್ತಾರೆ. ಇವತ್ತು ಪ್ರದಕ್ಷಿಣೆ ಅಂತ ಹೇಳಿದ್ರೆ ಸುಮ್ಮನೆ ವೇಗವಾಗಿ ಹೋಗಿ ಬಂದ್ಬಿಡ್ತೇವೆ. ಆದರೆ ಸ್ಮೃತಿ ಗ್ರಂಥಗಳು ಹೇಳುವಂತೆ ವರಾಹ ಪುರಾಣದಲ್ಲಿ ಹೇಳ್ತಾರೆ ಪ್ರದಕ್ಷಿಣೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಪದೇ ಪಾದೌ ಪಾದಾಂತರೇ ಕೃತ್ವ ಕರೌ ಚಲನವರ್ಜಿತೌ ಹೃದಿ ಧ್ಯಾನಂ ಮುಖೇ ಸ್ತೋತ್ರಂ ಚತುರಂಗಂ ಪ್ರದಕ್ಷಿಣಂ ಅಂತ. ಒಟ್ಟು ಪ್ರದಕ್ಷಿಣೆಗೆ ನಾಲ್ಕು ಅಂಗಗಳು, ನಾಲ್ಕಿರಬೇಕಂತ ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ. ಏನಂದ್ರೆ ಮೊದಲನೆಯದ್ದು ಪಾದವು ಪಾದಾಂತರೇ ಕೃತ್ವ ಅಂತ, ಒಂದು ಪಾದ ಇಡಬೇಕು, ನಂತರ ಒಂದು ಅದರ ಮುಂದೆ ಪಾದವನ್ನು ಇಡಬೇಕು ಅಂತ. ಇವತ್ತು ನಾವು ಹೆಜ್ಜೆ ನಮಸ್ಕಾರ ಅಂತ ಹೇಳ್ತೇವೆ, ಆ ರೀತಿಯಾಗಿ ಪಾದದ ಮುಂದೆ ಪಾದವನ್ನು ನಿಧಾನವಾಗಿ ಇಡ್ತಾ ಹೋಗ್ಬೇಕು. ಅದೇ ರೀತಿಯಾಗಿ ಕರವು ಚಲನವರ್ಜಿತವು, ಕರವು ಚಲನವರ್ಜಿತವು ಅಂತ ಹೇಳಿದ್ರೆ ಕೈಗಳನ್ನ ಅಲುಗಾಡಿಸಬಾರದು ಅಂತೆ, ಕೈಗಳಲ್ಲಿ ಚಲನೆ ಇರಬಾರದು, ವಿಶೇಷವಾಗಿ ಆ ಕೈಗಳನ್ನು ಮುಗಿದುಕೊಂಡು ಗಟ್ಟಿ ಹಿಡ್ಕೊಂಡು ಇರಬೇಕು. ಹಾಗೆ ಇದು ಎರಡನೇ ಅಂಗ. ಮೂರನೆಯದ್ದು ಹೃದಿ ಧ್ಯಾನಂ ಅಂತ. ಹೃದಿ ಧ್ಯಾನಂ ಅಂತ ಹೇಳಿದ್ರೆ ಆ ಹೃದಯದಲ್ಲಿ ಪರಮಾತ್ಮನನ್ನು ವಿಶೇಷವಾಗಿ ಸ್ಮರಣೆ ಮಾಡ್ತಾ ಇರಬೇಕು, ಧ್ಯಾನ ಮಾಡ್ತಾ ಇರಬೇಕು. ಹಾಗೆ ಮುಖೇ ಸ್ತೋತ್ರಂ, ಬಾಯಲ್ಲಿ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇರಬೇಕು. ಹೀಗೆ ಒಂದು ಹೆಜ್ಜೆ ಬಿಟ್ಟು ಇನ್ನೊಂದು ಹೆಜ್ಜೆಯನ್ನು ಇಡೋದು ನಿಧಾನವಾಗಿ, ಕೈಗಳನ್ನು ಅಲುಗಾಡಿಸ್ತಾ ಇರಬಾರದು, ಹೃದಯದಲ್ಲಿ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ಇರಬೇಕು. ಹಾಗೆ ಮುಖದಲ್ಲಿ ಬಾಯಲ್ಲಿ ಪರಮಾತ್ಮನ ಸ್ತೋತ್ರ ಇರಬೇಕು. ಇದು ಚತುರಂಗಂ ಪ್ರದಕ್ಷಿಣಂ, ನಾಲ್ಕು ಅಂಗಗಳಿರುವಂತಹ ಪ್ರದಕ್ಷಿಣೆ ಅಂತ ಈ ರೀತಿಯಾಗಿ ಪ್ರದಕ್ಷಿಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾರೆ. ಹಾಗೆ ಇನ್ನೊಂದು ಆಸನ್ನ ಪ್ರಸವಾನಾರಿ ಜಲಪೂರ್ಣಂ ಯಥಾಘಟಂ ಉದ್ವಹಂತಿ ಶನೈರ್ಯಾತಿ ವಿಷ್ಣು ಏವಂ ಕುರಿಯಾತ್ ಪ್ರದಕ್ಷಿಣಂ ಅಂತ. ಪ್ರದಕ್ಷಿಣೆಯನ್ನು ಯಾವ ವೇಗದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಹೇಳ್ತಾರೆ, ಆಸನ್ನ ಪ್ರಸವ ನಾರಿ ಅಂದ್ರೆ ಒಂಬತ್ತು ತಿಂಗಳು ತುಂಬಿದಂತಹ ಗರ್ಭಿಣಿ ಹೆಂಗಸು, ಇನ್ನೇನು ಕೆಲವೇ ದಿವಸಗಳಲ್ಲಿ ಪ್ರಸವ ಆಗತ್ತೆ ಅನ್ನುವಂತಹ ಹೆಣ್ಣು, ಅವಳು ಎಷ್ಟು ನಿಧಾನವಾಗಿ ನಡೀತಾಳೋ ಅಷ್ಟು ನಿಧಾನ ನಡೆಯಬೇಕು ಅಂತೆ. ಅಷ್ಟು ಮಾತ್ರ ಅಲ್ಲ, ಜಲಪೂರ್ಣಂ ಯಥಾಘಟಂ, ಇನ್ನೇನು ಪ್ರಸವ ಹತ್ತಿರ ಬಂದಿರುವಂತಹ ಹೆಣ್ಣು ತಲೆಯ ಮೇಲೆ ಜಲಪೂರ್ಣಂ ಯಥಾಘಟಂ, ನೀರು ತುಂಬಿದಂತಹ ಕೊಡವನ್ನು ಹೊತ್ತುಕೊಂಡು ಎಷ್ಟು ನಿಧಾನವಾಗಿ ನಡೀತಾಳೋ ಅಷ್ಟು ನಿಧಾನವಾಗಿ ಪ್ರದಕ್ಷಿಣೆಯನ್ನು ಹಾಕಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ರಥದಲ್ಲಿ ಅಥವಾ ಪರಮಾತ್ಮನ ಗರ್ಭಗುಡಿಗೆ ಪ್ರದಕ್ಷಿಣೆ ಹಾಕಿದ ತಕ್ಷಣ ಈ ರೀತಿಯಾದಂತಹ ಫಲ ಹೇಗ್ ಬರುತ್ತೆ ಸಾಧ್ಯ ಅಂತ ಹೇಳಿದ್ರೆ, ಇಷ್ಟೆಲ್ಲಾ ಅಂಶಗಳನ್ನು ಇಟ್ಟುಕೊಂಡು ಮಾಡಿದಾಗ ನಿಶ್ಚಿತವಾಗಿಯೂ ಕೂಡ ಅಶ್ವಮೇಧ ಸಹಸ್ರದ ಫಲ ಎಂಬುದು ಬಂದೇ ಬರುತ್ತೆ. ಅದು ಬರಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಚತುರಂಗ ಪ್ರದಕ್ಷಿಣ, ಒಂದು ಹೆಜ್ಜೆಯನ್ನು ಬಿಟ್ಟು ಇನ್ನೊಂದು ಹೆಜ್ಜೆಯನ್ನು ಇಡುವುದು, ಕೈಗಳನ್ನು ಮುಗಿದುಕೊಂಡಿರುವುದು, ಹೃದಯದಲ್ಲಿ ಪರಮಾತ್ಮನನ್ನು ಧ್ಯಾನ, ಬೇರೆ ಯಾವ ವಿಚಾರಗಳನ್ನು ಧ್ಯಾನ ಮಾಡದೇನೆ ಪರಮಾತ್ಮನ ಧ್ಯಾನ, ಬಾಯಿಯಲ್ಲಿ ಪರಮಾತ್ಮನ ಸ್ತೋತ್ರ ಇರಬೇಕು. ಇಷ್ಟು. ಇನ್ನೊಂದು ವೇಗ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಆಸನ್ನ ಪ್ರಸವಾನಾರಿ ಜಲಪೂರ್ಣಂ ಯಥಾಘಟಂ, ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ಕೊಡವನ್ನು ಹೊತ್ತುಕೊಂಡು ಎಷ್ಟು ನಿಧಾನವಾಗಿ ನಡೀತಾಳೋ ನಮ್ಮ ಪ್ರದಕ್ಷಿಣೆಯ ವೇಗವು ಕೂಡ ಆ ರೀತಿಯಾಗಿ ನಿಧಾನವಾಗಿ ಇರಬೇಕು. ಆ ರೀತಿಯಾಗಿ ನಡೆದಾಗ ಅಶ್ವಮೇಧ ಸಹಸ್ರಸ್ಯ ಫಲಂ ಆಪ್ನೋತಿ ಮಾನವಃ ಅಂತ ಅಂತಹ ಪ್ರದಕ್ಷಿಣೆಯನ್ನು ಯಾವ ವ್ಯಕ್ತಿ ಆ ಪರಮಾತ್ಮ ಇರುವಂತಹ ಗರ್ಭಗುಡಿಗೆ ಮತ್ತು ಆ ರಥಕ್ಕೆ ಮಾಡ್ತಾನೋ ಆ ರೀತಿಯಾದಂತಹ ವ್ಯಕ್ತಿ ಅಶ್ವಮೇಧ ಸಹಸ್ರಸ್ಯ ಫಲಂ ಪ್ರಾಪ್ನೋತಿ, ಸಾವಿರಾರು ಅಶ್ವಮೇಧ ಯಾಗಗಳನ್ನು ಮಾಡಿದಂತಹ ಫಲವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪ್ರದಕ್ಷಿಣಂ ತು ಯಃ ಕುರ್ಯಾತ್ ಹರಿಂ ಭಕ್ತ್ಯಾ ಸಮನ್ವಿತಃ ಹಂಸಯುಕ್ತ ವಿಮಾನೇನ ವಿಷ್ಣುಲೋಕಂ ಸಗಚ್ಚತಿ. ಇದರಲ್ಲಿ ಹೇಳ್ತಾ ಇದ್ದಾರೆ, ಪ್ರದಕ್ಷಿಣಂ ತು ಯಃ ಕುರ್ಯಾತ್ ಹರಿಂ ಭಕ್ತ್ಯಾ ಸಮನ್ವಿತಃ. ಹಾಗಾಗಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಭಕ್ತಿ ಎಂಬುದು ಪ್ರಧಾನ. ಆ ರೀತಿಯಾಗಿ ಯಾರು ಭಕ್ತಿಯಿಂದ ಸಮನ್ವಿತಃ, ಭಕ್ತಿಯಿಂದ ಕೂಡಿಕೊಂಡು ಹರಿಗೆ, ಪರಮಾತ್ಮನಿಗೆ ಯಾವ ವ್ಯಕ್ತಿ ಪ್ರದಕ್ಷಿಣೆಯನ್ನು ಮಾಡ್ತಾನೋ ಅಂತಹ ವ್ಯಕ್ತಿ ಪರಮಾತ್ಮನ ಲೋಕಕ್ಕೆ ಹೋಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಹಂಸಯುಕ್ತ ವಿಮಾನೇನ ವಿಷ್ಣು ಲೋಕಂ ಸಗಚ್ಚತಿ ಅಂತ ಆ ಹಂಸಗಳಿಂದ ಕೂಡಿದಂತಹ ದಿವ್ಯವಾದಂತಹ ವಿಮಾನದಲ್ಲಿ ರಥದ ರಥದಲ್ಲಿ ಕುಳಿತುಕೊಂಡು ಪರಮಾತ್ಮನ ಲೋಕಕ್ಕೆ ಹೋಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ಶ್ಲೋಕಕ್ಕೆ ಆ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ವ್ಯಾಖ್ಯಾನಕಾರರು ಹೇಳ್ತಾರೆ, ಇಲ್ಲಿ ಪರಮಾತ್ಮನಿಗೆ ಇಲ್ಲಿ ಯಾವುದನ್ನು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ, ಗರ್ಭಗುಡಿಗೋ ದೇವಸ್ಥಾನಕ್ಕೋ ರಥಕ್ಕೋ ಅಂತ. ಕೇವಲ ಪ್ರದಕ್ಷಿಣಂತು ಯಃ ಕುರ್ಯಾತ್ ಹರಿಂ ಭಕ್ತ್ಯಾ ಸಮನ್ವಿತಃ ಅಂತ ಪರಮಾತ್ಮನಿಗೆ ಭಕ್ತಿಯಿಂದ ಪ್ರದಕ್ಷಿಣೆಯನ್ನು ಮಾಡಿದರೆ ಹಂಸಯುಕ್ತ ವಿಮಾನೇನ ವಿಷ್ಣುಲೋಕಂ ಸ ಗಚ್ಚತಿ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಹರಿ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಆ ಉಮರ್ಜಿ ಆಚಾರ್ಯರು ವ್ಯಾಖ್ಯಾನ ಮಾಡಬೇಕಾದ್ರೆ ಹೇಳ್ತಾರೆ, ಶಾಲಗ್ರಾಮಾದಿ ಅಧಿಷ್ಠಿತ ಹರಿಮುದ್ದಿಶ್ಯ ಅಂತ. ಅದೇ ರೀತಿ ಕೃಷ್ಣಾಚಾರ್ಯ ಸ್ಮೃತಿ ಮುಕ್ತಾವಳಿಯನ್ನು ರಚನೆ ಮಾಡಿದಂತಹ ಕೃಷ್ಣಾಚಾರ್ಯರು ಹೇಳ್ತಾರೆ, ಸಾಲಗ್ರಾಮ ಪ್ರತಿಮಾ ಸ್ಥಿತ ಹರೇಹೇ ಪ್ರದಕ್ಷಿಣಂ ಅಂತ. ಇಲ್ಲಿ ಹರಿ ಶಬ್ದಕ್ಕೆ ಅರ್ಥ ಏನು, ಸಾಲಗ್ರಾಮ ನಮ್ಮ ಮನೆಯಲ್ಲಿರುವಂತಹ ಸುದರ್ಶನ ಸಾಲಿಗ್ರಾಮಾದಿಗಳಲ್ಲಿ ಇರುವಂತಹ ಪರಮಾತ್ಮನಿಗೇನೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿದರೆ ಹಂಸಯುಕ್ತ ವಿಮಾನೇನ, ಹಂಸಗಳಿಂದ ಕೂಡಿದಂತಹ ವಿಮಾನದಿಂದಾಗಿ ಪರಮಾತ್ಮನ ಲೋಕವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ದೇವಾಲಯಕ್ಕೆ ಹೋಗಿ ರಥ ರಥದ ಸುತ್ತಲೂ ಕೂಡ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ನಮ್ಮ ಮನೆಯಲ್ಲೇನೇ ಇರುವಂತಹ ಆ ಪರಮಾತ್ಮನ ನಿತ್ಯ ಸನ್ನಿಧಾನ ಇರುವಂತಹ ಯಾವ ಸಾಲಗ್ರಾಮಾದಿಗಳು, ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನ ಪ್ರತಿಮೆಗೆ ಆಗ್ಬೇಕಾದ್ರೆ ನಾವು ಪ್ರತಿನಿತ್ಯ ಪೀಠ ಪೂಜೆ, ಆವಾಹನೆ, ತತ್ವನ್ಯಾಸ, ಮಾತೃಕನ್ಯಾಸಗಳನ್ನು ಮಾಡಿದಾಗ ಅಲ್ಲಿ ಸನ್ನಿಧಾನ ಬರುತ್ತೆ, ಪರಮಾತ್ಮನ ಸನ್ನಿಧಾನ. ಅಲ್ಲಿ ಶಾಲಗ್ರಾಮ ಹಾಗಲ್ಲ, ಪರಮಾತ್ಮನ ಸನ್ನಿಧಾನ ಯಾವಾಗಲೂ ಇರುವಂತಹ ಒಂದು ಪ್ರತೀಕ. ಹಾಗಾಗಿ ಅಂತಹ ಸಾಲಗ್ರಾಮಕ್ಕೆ ಭಕ್ತಿಯಿಂದ ನಾವು ಪ್ರದಕ್ಷಿಣೆಯನ್ನು ಮಾಡಿದಾಗ ಪರಮಾತ್ಮ ತನ್ನ ಲೋಕವನ್ನೇ ನೀಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಆ ಒಂದು ಗರ್ಭಗುಡಿಯ ಪ್ರದಕ್ಷಿಣೆ, ದೇವಾಲಯಾದಿಗಳ ಪ್ರದಕ್ಷಿಣೆ, ರಥದ ಪ್ರದಕ್ಷಿಣೆ, ಅದೇ ರೀತಿಯಾಗಿ ನಮ್ಮ ನಮ್ಮ ಮನೆಯಲ್ಲಿ ಇರುವಂತಹ ಆ ಸಾಲಗ್ರಾಮಾದಿಗಳಿಗೇನೆ ಭಕ್ತಿಯಿಂದ ಪ್ರದಕ್ಷಿಣೆಯನ್ನು ಹಾಕಿದಾಗ ಆ ಪರಮಾತ್ಮ ವಿಶಿಷ್ಟವಾದಂತಹ ಫಲವನ್ನು ಕೊಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಪ್ರದಕ್ಷಿಣಂ ತು ಯಃ ಕುರ್ಯಾತ್ ಹರಿಂ ಭಕ್ತ್ಯಾ ಸಮನ್ವಿತಃ ಹಂಸಯುಕ್ತ ವಿಮಾನೇನ ವಿಷ್ಣುಲೋಕಂ ಸಗಚ್ಚತಿ ಅಂತ ಆ ಪರಮಾತ್ಮನ ಸಾಲಗ್ರಾಮಾದಿಗಳಿಗೆ ಇರುವಂತಹ ಮಹತ್ವವನ್ನ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ.